ಉಟ್ಟಿಗಿ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಗ್ರಾಮ ಅಲ್ಲ.
ಹೌದು. ಎಂತ ಗ್ರಾಮ ರೀ ಇದು?
ಇಲ್ಲಿ ಸತ್ಯದ ಮಾತು ಹೇಳೋದದ.
ಏನ್ರಿ ಗೌಡ್ರ ಅದು?
ಆ ಉಟ್ಟಿಗೆ ರಾಯಪ್ಪಣ್ಣಗ ನಮ್ಮೂರಿಗೆ ಹಾಡ್ಲಕ್ ಕರೆಸಿದವಣ ನಿನಗ ಮಣೂರ್ ರೇಣುಕಾಗ ನಿಮ್ಗೆ ಹಾಡ್ಕಿದ್ದು ಎಲ್ಲಿ ನಮ್ಮೂರ್ ಪಂಚಾಯತ್ಯಾಗ, ಇವತ್ತು ನಿಮ್ಮೂರ್ ಪಂಚಾಯತ್ಯಾಗ ನಾ ಹಾಡ್ಲಕತ್ತೀನಿ.
ಹೌದಾ ಹೌದಾ?
ಆ ಕಾಲದಾಗ ಮಣೂರ್ ರೇಣುಕನ ಅವ ಹೆಂಗಿತ್ತಪ್ಪ ಅಂತಂದ್ರ
ಪಂಚಾಯತಿ ಕರ್ಸಿದ್ರಿ ನೀವು?
ಜನ ನೋಡ್ರಿ, ಇದೇನೋ ಜನ ಅಲ್ಲ, ಆ ನಮ್ನಿ ಜನ ಕಲ್ತಿತ್ತು. ರಾಯಪ್ಪಣ್ಣ ಯಾರು ಅನ್ನೋದೇ ನಮ್ಮ ಭಾಗಕ್ಕೆ ಗೊತ್ತಿದ್ದಿದ್ದಿಲ್ರಿ.
ಹಾ ಹಾ ಹಾ.
ಹಚ್ಚಾಳಕ್ ಬಂದಿದ್ರತ್ರಿ ಇವ್ರು ಪ್ರಥಮದಲ್ಲಿ ಬಳಗಾನೂರನ್ರಿ.
ಹೌದು.
ಬಳಗಾನೂರ್ ಬಳಗಾನೂರ.
ಹೌದು.
ರಾಯಪ್ಪಣ್ಣನ ಭಂಡಾರ ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತಹ
ಯಾರಿಪ್ಪ ಅವರು?
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಸುಕ್ಷೇತ್ರ
ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂಥ
ಹೌದಾ?
ಯಾವ ಎನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರ ಕರ್ತೃಗತಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹಾ ಹಾ. ಸಲ್ಲಿಸಿ
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥವರು
ಇವ್ರು ಯಾರಿಪ್ಪ?
ಯಾವ ಬಾಲಪರಮೇದೇವರ ಸುತ ಸೂರಮ ದೇವಿಯ ಸಂಜಾತ ಕಳವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ ಹಾಲ ಮತಕ್ಕ ಒಡೆಯನಾಗಿರ್ತಕ್ಕಂತಹ
ಯಾರಿಪ್ಪ ಅವರು?
ಯಾವ ನನ್ನಪ್ಪ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಿಂಡ ದೈತರ ಗಂಡ ಪುಂಡಲಿಂಗ ಬೀರಾಣ ದೇವರ ಕರ್ತೃಗತಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹಾ ಹಾ. ಸಲ್ಲಿಸಿ
ಅದಕ್ಕೆ ಸುರೇಶನ
ಹೇಳ್ರಿ ಗೌಡ್ರ ಮಾತಾ.
ರೇವಣ ಸಿದ್ಧಗ ಬೀರದೇವರ ಶಿಷ್ಯ.
ಹೌದಲ್ಲ?
ಇನ್ನು ಬೀರಪ್ಪಗೊಬ್ಬ ಶಿಷ್ಯ ಮಗ ಬೇಕು.
ಯಾರಿಪ್ಪ ಅವರು?
ಬಾರಾಮತಿ ಭೂಮಿಯ ಬಂಟಾರಸ ತಂದಿ ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ
ಜನಿಸಿ ಜನಿಸಿ
ಮಾನವರಲ್ಲಿ ಮನೆಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂಥ
ಯಾರಿಪ್ಪ?
ಯಾವ ನನ್ನಪ್ಪ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗತಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸಿ
ಯಾವ ಇದೇ ವಿಜಯಪುರ ಜಿಲ್ಲೆಯ
ಹಾ. ಹೌದು.
ನೂತನ ತಿಕ್ಕೋಟ ತಾಲೂಕಿನ
ಸುಕ್ಷೇತ್ರ
ಸುಕ್ಷೇತ್ರ ಪುಣ್ಯಮಯ ಕ್ಷೇತ್ರ ಪಾವನಮಯ ಕ್ಷೇತ್ರ
ಯಾವ್ರಿಪ್ಪ?
ಒಂದ ಬಿಜ್ಜರಿಗಿಯ ಪುಣ್ಯಗ್ರಾಮದಲ್ಲಿ ಹಿಂಬಾಗಿ ನೆನೆಸಿರ್ತಕ್ಕಂಥ ನನ್ನಪ್ಪ
ಯಾರೀ?
ಯಾವ ಉಟ್ಟಿಗಿ ಯಂಕಣಗೌಡ ತಾಯಿ ಶಿವಲಿಂಗಮ್ಮ ಗೌಡತಿ ಪುಣ್ಯ ಉದರದಲ್ಲಿ ಜನಿಸಿ
ಜನಿಸಿ
ಸಿದ್ದಮಾಳಿಂಗರಾಯನಿಗೆ ಸಾಕಿದ ಮಗ ಅನಿಸಿರ್ತಕ್ಕಂತಹ
ಯಾರಿಪ್ಪ ಪುಣ್ಯಾತ್ಮರು?
ಯಾವ ನನ್ನಪ್ಪ ಕಣಗಿಲ ಮಠದ ಕರ್ತ ಆಗಿರ್ತಕ್ಕಂತಹ ಬಿಜ್ಜರಗಿ ಬುಳರಾಯಿ ಮುತ್ಯನ ಪಾದಕ್ಕಾದ್ರೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು. ಸಲ್ಲಿಸುತ್ತ
ಅದಕ್ಕೆ ಸುರೇಶಣ್ಣ
ಹಾ.
ಯಾವ ಈ 10 ಮಕ್ಕಳಲ್ಲಿ ಇರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬೂದಿಹಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗದಿಯು ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದಾ? ಯಾರಿಪ್ಪ? ಸಲ್ಲಿಸುತ್ತಾ
ಯಾವ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಝಾತ ತಾಲೂಕಿನ ಉಟ್ಟಗಿಯ ಒಂದು ಪುಣ್ಯಗ್ರಾಮದಲ್ಲಿ ವಾಸವಾಗಿರ್ತಕ್ಕಂತಹ ಯಾವ ನನ್ನಪ್ಪ ಉಟ್ಟಗಿ ಭರಮದೇವರ ಪಾದಕ್ಕಾದರೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹಾ ಹೌದಾ? ಯಾರಿಪ್ಪ? ಸಲ್ಲಿಸಿ
ಇವತ್ತಿನ ಒಂದ ಈ ಸತ್ಯಸಂಘಕ್ಕ,
ಹೌದು,
ಇವತ್ತಿನ ಒಂದ ಈ ಕಾರ್ಯಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ರಾಮ ಹುಟ್ಟುಕ್ಕಿಂತ ಮೊದಲೇ ರಾಮಾಯಣ ಬರೆದಿರ್ತಕ್ಕಂಥವ್ರು
ಯಾರಿ?
ಯಾವ ವಾಲ್ಮೀಕಿಯ ಒಂದು ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸುತ್ತ
ಹೌದು ಹೌದು
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ,
ಹೌದಿಪ್ಪ,
ಜಟಾಮಠದವರಿಗೂ, ಸಣ್ಣ ದೊಡ್ಡವರಿಗಾದರೂ ಸಹಿತ
ಹಾ ಹಾ
ನಮ್ಮ ಸರಿಜೋಡಿ ಸತ್ಯಸಂಗದ ಸೇವೆಯನ್ನು ಮಾಡಲು
ಹೌದು.
ಯಾವ ಬಂದಿರತಕ್ಕಂತಹ ಬಹಳ ಅಡತರಾದ್ರೆ ಇದು ಹೇಳುವುದೇ
ಯಾರಿಪ್ಪ? ಇರ್ಲಿ.
ಎಲ್ಲ ಡೊಳ್ಳ ಪಿಳ್ಳ ಇರುವುದೇ ಊಟಿಗ್ಯಾಗ, ಹಾಡೋರು ಬೆಳವಣಿಗೆಯವರು ಏನು ಊಟಿಗಿದ್ ಹೇಳ್ಬೇಕು ಏನು ಬೆಳವಣಿಗೆದ್ ಹೇಳ್ಬೇಕು ಅನ್ನೋದೇ ತಿಳಿಯವಲ್ದಾಗ್ಯದ.
ಹಾ ಹಾ ಹೌದು ಹೌದು,
ಹಿಂಗ್ಯಾಕೆ ಇವು ಸಮ್ಮಿಶ್ರಾಗ್ಯಾವ ನಂಗೆ ಆಗ್ಯದ್ರ ನನಗ.
ಇರ್ಲಿ. ಹಾ ಹಾ
ಹಾ ಇಲ್ಲ, ದೇವರು ಮುತ್ಯಾನ್ ಮಲ್ಕಾರ್ಸಿದ್ದಂದು ಸೇವೆ ಮಾಡ್ತಾರೆ, ಯಾನ್ ತಪ್ಪಿಲ್ಲ ಅದ್ರಾಗ.
ನಾ ಹೇಳೋದು ಹುಟ್ಟಿಗೆನೆ ಅಲ್ರಿ. ಹೌದಾ? ಏ ಹಂಗೆ ಹೇಳಕ್ ಬರುದಿಲ್ಲ.
ಹಂಗೆ ಹೇಳೋದಾಗಲ್ಲ, ಇರ್ಲಿ.
ಹಾ
ಯಾವ ಬಸ್ಸಿಗೆ ಬೋರ್ಡ್ ಹಾಕ್ಯಾರ ಅವರು, ಹೌದಿಲ್ಲ?
ಹಾಕ್ಯಾರಲ್ಲ. ಹೌದಾ?
ಈ ಬಸ್ ಎಲ್ಲಿಗೆ ಹೋಗ್ತದ ಅನ್ನೋದು ಹಾಕ್ಯಾರ, ಮತ್ತೆ ಅದನ್ನೇ ನಾವು ಹೇಳ್ಬೇಕಾಗ್ತದ ಕೇಳದವರಿಗೆ, ಹೌದಾ?
ಏ ಅದೇ ಹೇಳಬೇಕಲ್ಲಪ್ಪ. ಹೌದು.
ಇರ್ಲಿ. ಯಾವ ಶ್ರೀ ಬೆಳವಣಿಗೆ ಗ್ರಾಮದ ಮಲ್ಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕಾದ್ರೂ ಸಹಿತ ಈ ಬೂದಿಹಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ
ಹಾ ಹಾ ಹೇಳುತ್ತಾ
ಅದಕ್ಕೆ ಸುರೇಶಣ್ಣ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳುತ್ತಾರೆ.
ಹೇಳ್ರಿ ಗೌಡ್ರ, ಏನ್ ಹೇಳ್ತಾರಿಪ್ಪ ಜ್ಞಾನಿ ಮಾತಾ?
ಏನು ಹೇಳುತ್ತಾರೆ?
ಏನ್ ಹೇಳ್ತಾರಿ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು,
ಹೌದಾ?
ಎನ್ನ ಕಾಲೇ ಕಂಬ ಧ್ಯೇಯವೇ ದೇಗುಲ,
ಹಾ ಹಾ
ಶಿರವೇ ಹೊನ್ನಿನ ಕಳಸ ನೋಡಿ ಅಂದ ನಮ್ಮ ಕೂಡಲ ಸಂಗನ ಶರಣ.
ಹೌದು.
ಅದಕ್ಕೆ ಸುರೇಶನ
ಹೇಳ್ರಿ ಗೌಡ್ರ.
12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು
ಏನ್ ಹೇಳೋದ್ರಪ್ಪ?
ನಮಗ ನಿಮಗೆಲ್ಲ ತಿಳಿಯಂಗ ಒಂದು ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರು?
ತಮ್ಮ ಯಾವನಲ್ಲಿ ರೊಕ್ಕದ, ಯಾವನಲ್ಲಿ ರೂಪಾಯದ, ಯಾವನಲ್ಲಿ ಆಸ್ತಿ ಅದ, ಯಾವನಲ್ಲಿ ಅಂತಸ್ತದ,
ಹಾ ಹಾ. ಹೌದು. ಹಾ ಹಾ.
ಯಾವ ನನ್ನಪ್ಪ ಪರಮೇಶ್ವರಗ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡತಾನ.
ಹೌದಾ? ಇಡ್ತಾ ನೋಡು.
ಖರೆ ಅವನಲ್ಲಿ ಭಕ್ತಿ ಇಲ್ಲೋ, ಯಾನು ಗುಡಿ ಕಟ್ಟಿಸಿಟ್ರಿ ಅವ ಮಾಡವೇನು?
ಹಾ ಹಾ.
ಅವ ಕಟ್ಟಿಸ್ಯಾನತ್ತೆ ನೀ ನೋಡಿ ಮರುಗೋದು ಬ್ಯಾಡ.
ಏ ಬ್ಯಾಡಿಪ್ಪ.
ಇಂತಾದ ಕತ್ತಿ ಹೇಳ ನಿನ್ನಲ್ಲಿ ಒಂದು ಗುಡಿ ನಿರ್ಮಾಣ ಆಗ್ಯದ ಕರೆ ಅದು ನಿನಗ ಗೊತ್ತಿಲ್ಲ.
ಹೌದಾ?
ನೋಡ್ರಿ ಬಸವಣ್ಣವ್ರು ಹೇಳ್ತಾರ, ಏ ಆ ಗುಡಿ ಏನ್ ನೋಡ್ತೇವ, ನಿನ್ನ ಒಳಗೆ ಒಂದು ಗುಡಿ ಅದ, ಅದನ್ನ ನೋಡು, ಅದರ ಅರುವ ಅದರ ಪರಿಜ್ಞಾನನೇ ನಿನ್ನಲ್ಲಿ ಇಲ್ಲ.
ಹೇಳ್ತಾರಲ್ರಿ. ಅದು ನೋಡು, ಹಾ ಹಾ.
ಬಸವಣ್ಣವ್ರು ಹೇಳಿರ್ತಕ್ಕಂಥ ಗುಡಿ ಯಾವುದು?
ಯಾವದಿಪ್ಪ?
ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರಕ್ಕ, ಐದು ತತ್ವವುಳ್ಳ ಈ ಶರೀರಕ್ಕ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ದೇಗಲ ಅಂತ ಕರೆದಾರೆನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ. ಹೌದು.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತಂದ್ರ ಇನ್ನ ಸಮಯ ಬಹಳ ಅದ, ಕಾರ್ಯಕ್ರಮ ಲೇಟಾಗಿ ಚಲೋ ಆಗ್ಯದ, ಹೌದಿಲ್ಲ?
ಇರ್ಲಿ. ಯಾಕ್ರಿಪ್ಪ? ಹಾ ಹಾ. ಕರೆಯೋದಲ್ಲ ಮಾತಾ. ಹೌದು.
ಈಗಾಗಲೇ ಸತ್ಯಸಂಗದ ಸೇವಾ ಬಹಳ ಚಂದ ಪ್ರಾರಂಭ ಆಗ್ಯದ.
ಆಗ್ಯದಲ್ರಿ.
ಒಂದು ವಾಲ್ಮೀಕಿ ಜಯಂತಿ ಉತ್ಸವದ ನಿಮಿತ್ತವಾಗಿ ಎರಡು ಸಂಘಗಳನ್ನು ಇವತ್ತು ಉಟ್ಗಿ ಗ್ರಾಮಕ್ಕೆ ಬರಮಾಡಿಕೊಂಡಿರಿ ಅನ್ನ ಆತ್ಮೀಯ ಬಂಧುಗಳೇ.
ಹೌದು.
ಅವು ಎರಡು ಸಂಘಗಳಲ್ಲಿ ಒಂದು ಹಾಡುವಂತ ಹಾಡಿನಲ್ಲಿ ಆತದ, ಮಾತಾಡುವಂತ ಮಾತಿನಲ್ಲಿ ಆಗಬಹುದು, ಭಾಷಾಡುವಂತ ವಾಕ್ಯದಲ್ಲಿ ಆಗಬಹುದು, ತಪ್ಪ ತಡಿ ಆಗೋದು ಬಹಳ ಸಹಜ ಅದ,
ಹಾ ಹಾ. ಹೌದಾ? ಏ ಆತವಲಿಪ್ಪ ತಪ್ಪ.
ಹೌದಿಲ್ಲ?
ಹೌದು.
ಏನೇ ತಪ್ಪಾದ್ರೂ ಸಹಿತ ಇವು ಎರಡು ಸಂಘಗಳು ತಮ್ಮ ಮನಿ ಮಕ್ಕಳತ್ತ ತಿಳ್ಕೊಂಡು ಹೊತ್ತು ಮುಣುಗುತನ ಸಹಕಾರ ಮಾಡ್ತೀರನ್ನುವಂಥ ಒಂದು ಆತ್ಮ ವಿಶ್ವಾಸವನ್ನು ಇಟ್ಟುಕೊಂಡು, ಯಾಕತ್ತ ಕೇಳ್ರಿ,
ಹಾ ಹಾ. ತಿಳ್ಕೊಂಡು ಹೌದು. ಯಾಕ್ರಿ ಗೌಡ್ರ?
ಇದ್ದು ಚಲೋ ಆಗದೆ ಮುಂದೆ ಪ್ರಾರಂಭ, ಹೌದಿಲ್ಲ?
ಏ ನಡೀತಾವಲ್ಲಿಪ್ಪ. ಹೌದು.
ಬಹಳ ಒಳ್ಳೆ ಯೂಟ್ಯೂಬ್ದಾಗ ಪ್ರವಚನನು ಹೇಳ್ಯಾರಿ, ಎಲ್ಲೆರೆ ಡೋಳಿನ ಹಾಡಕಾಗ ತಾಳ್ ಹಿಡ್ಕೊಂಡು ತಲಿ ಅಳಗೆ ಆಡಿಸ್ಯಾರಿ,
ಹೇಳ್ಯಾರ. ಹಾ ಹಾ ಹಾ.
ಗಡಿ ನವೀನ ಅದಿದು, ಹೌದಿಲ್ಲ?
ಹೌದು ಹೌದಾ?
ಇರ್ಲಿ. ಯಾಕಪ್ಪ ಅಂತಂದ್ರ ಉಟ್ಟಿಗಿ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಗ್ರಾಮ ಅಲ್ಲ.
ಹೌದು. ಎಂಥ ಗ್ರಾಮ ರೀಪ್ಪ ಇದು?
ಇಲ್ಲಿ ಸತ್ಯದ ಮಾತು ಹೇಳೋದದ.
ಏನ್ರಿ ಗೌಡ್ರ ಅದು?
ಉಟ್ಟಿಗೆ ರಾಯಪ್ಪಣ್ಣಗ ನಮ್ಮೂರಿಗೆ ಹಾಡ್ಲಕ್ಕೆ ಕರೆಸಿದವೇಣ ನಿನಗೆ, ಮಣೂರ್ ರೇಣುಕಾಗ ನಿಮ್ಗೆ ಹಾಡ್ಕಿದ್ದು ಎಲ್ಲಿ ನಮ್ಮೂರ್ ಪಂಚಾಯತ್ಯಾಗ, ಇವತ್ತು ನಿಮ್ಮೂರ್ ಪಂಚಾಯತ್ಯಾಗ ನಾ ಹಾಡ್ಲಕತ್ತೀನಿ.
ಹೌದಾ ಹೌದಾ?
ಆ ಕಾಲದಾಗ ಮಣೂರ್ ರೇಣುಕನ ಅವ ಹೆಂಗಿತ್ತಪ್ಪ ಅಂತಂದ್ರ
ಪಂಚಾಯತಿ ಕರ್ಸಿದ್ರಿ ನೀವು?
ಜನ ನೋಡ್ರಿ, ಇದೇನೋ ಜನ ಅಲ್ಲ, ಆ ನಮ್ನಿ ಜನ ಕಲ್ತಿತ್ತು. ರಾಯಪ್ಪಣ್ಣ ಯಾರು ಅನ್ನೋದೇ ನಮ್ಮ ಭಾಗಕ್ಕೆ ಗೊತ್ತಿದ್ದಿದ್ದಿಲ್ರಿ.
ಹಾ ಹಾ ಹಾ
ಹಚ್ಚಾಳಕ್ ಬಂದಿದ್ರತ್ರಿ ಇವ್ರು ಪ್ರಥಮದಲ್ಲಿ ಬಳಗಾನೂರನ್ರಿ.
ಹೌದು.
ಬಳಗಾನೂರ.
ಹೌದು.
ರಾಯಪ್ಪಣ್ಣನ ಭಂಡಾರ ಅವಾಗ ಏಟಕ್ಕೆ ಹಾಡಿದ್ರಪ್ಪ ಅಂದ್ರೆ 3,500 ರೂಪಾಯಿಗೆ ಬೂದೇಳಕ್ ಹಾಡಿದಾರೆ ರಾಯಪ್ಪಣ್ಣ.
ಹೌದಾ?
ಇದು ಯಾಕೆ ನನಗೆ ಗೊತ್ತಾದಂದ್ರ ಆ ಗುಡಿ ಕಮಿಟಿ ನಮ್ಮ ಅಪ್ಪನೇ.
ಹಾ, ಕಿಲ್ ನೋಡು ಮಾತ.
<laughs>
ಹೌದು.
ಅವತ್ತು ನಾವು ಅಣ್ಣ ಹಾಡ್ಬೇಕಾದ್ರ ಸುಮ್ಮ ಮುಂದೆ ಕೂತಿ ಕೇಳೋರು ಭಾಳ ಆದ್ರ ನಮ್ಮ ಸಾಲಿ ಆಗಿನ ಸಂದರ್ಭದೊಳಗೆ ಒಂದು 7ನೇ ಕ್ಲಾಸ್ ನಾವು ಹೋಗ್ತಿರ್ಬೇಕು, ಅಟ್ಟ ಸಣ್ಣವ್ರು ಇದ್ದೇವ್ರಿ ನಾವು.
ಹೌದು ಹೌದು.
ಇಲ್ಲಿ ಪಾರಿಜಾತ ಆಟ ಮಾಡಿ ಒಂದೇ ವಾರ ಆಗಿತ್ತ ನಮ್ಮೂರಿಗೆ ಹಾಡಿಕೆಗೆ ಬಂದಿದ್ರು ಅವರು.
ಹೌದಾ?
ಯಾಕಪ್ಪ ಅಂತಂದ್ರ ಅಂತ ಹಿರಿ ಕಲಾವಿದರ ನಡಿ ನುಡಿ ಮಾತ ಆಚಾರ ವಿಚಾರ ಇದನ್ನ ಎಲ್ಲಾ ತಿಳಿದು ಅವರಲ್ಲಿ ಇರ್ತಕ್ಕಂಥ ವಿದ್ಯೆಗಳನ್ನು ನಮ್ಮಲ್ಲಿ ಸ್ವಲ್ಪ ಇಲ್ಲದ ಸ್ವಲ್ಪ ಬರಮಾಡಿಕೊಂಡು ಇವತ್ತು ಜಗತ್ತದೊಳಗೆ ತಿರುಗಾಡಬೇಕಾದ್ರೆ ನನ್ನಪ್ಪ ಬರಮದೇವ್ರನ್ನ ಆಳ ನಮ್ಮ ಹುಟ್ಟಿಗೆ ರಾಯಪ್ಪಣ್ಣ ಹುಲಜಂತಿ ಮಾಳಿಂಗರ ಹಿಂಗ ಹಿರಿಯರ ಆಶೀರ್ವಾದ ಸಣ್ಣ ಮೇಳೆಗಾಗಿ ಅದನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ, ಇವತ್ತು ನಾವು ಇಂಥ ಊರಾಗ ಬಂದು ಎಟ್ಟು ಮಾತಾಡಿದ್ರು ಖಾಲಿ ಅದ.
ಹಾ ಹಾ ಹಾ.
ಯಾಕಂದ್ರೆ ಇಲ್ಲಿ ದೈವಕ್ಕೆ ನಾವು ಸಣ್ಣವರಾಗಿ ಹಾಡ್ಬೇಕಾಗ್ಯದ.
ಹೌದು.
ಇನ್ ಏನ್ ಅತಿ ಹೆಚ್ಚಿಗೆ ಮಾತಾಡ್ಲಾರ್ದನೆ.
ಹೌದು.
ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಸರಿಜೋಡಿ ಗಡಿ ಆದಿಲ್ಲಿ.
ಅದಲ್ಲಿಪ್ಪ.
ಖರೆ ಹುಟ್ಟಿಗೆ ಅವ್ರು ಶಾಣೆ ಬಾಳ ಹಚ್ಚಿರಿ ಹಚ್ಚಿರಿ ಗಡಿ ಗಡಿಗೆನೆ ಕುಸ್ತಿ ಹಚ್ಚಿರಿ.
ಏ ಹಚ್ಚಾರಲ್ರಿ, ಗಡಿ ಭಾಳ ನೇಟ್ ಅದ್ರಿ ಇದು.
ಹೆಂಗ?
ನಾ ಹೇಳಲ್ರಿ, ನಿಮ್ ಮ್ಯಾಲ ಹೇಳ್ತೀನಿ ಮುಂದ.
ನೀ ಏನ್ ನಮ್ಮ ಪಕ್ಷದಾಗ ಏನ್ ಅಚ್ಚ ಕಡಿ ಇದೆ?
ಇಲ್ರಿ.
ನಿನಗೆ ಹೊಚ್ಚ ಮುಣುಗುದ್ರಾಗ ಉಚ್ಚಾಟನೆ ಮಾಡ್ತೀನ.
ಹಾಂಗ ಮಾಡ್ಬೇಡ್ರಿ ಗೌಡ್ರ. ಇರ್ಲಿ.
ಇರ್ಲಿ. ಇನ್ನು ಯಥಾ ಪ್ರಕಾರ ನಾಲ್ಕನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೂ ವಿನಂತಿ.
ಹಾಡಿ ಆಲಿಪ್ಪ.